ಓಕೆ, ಇವಾಗ ಅರ್ಜುನ್ ಬಾಂಗಡಿ ಮೀನು ಬಳಕಿದಾಗ
ಬಳಕಿದಾಗ ಅಂದ್ಬಿಟ್ಟು
ಬಾಂಗ್ರಾ ಮೀನ್ ತಿಂತ, ಬಾಂಗ್ರಾ ಮೀನ್ ಮಾಡ್ತಾವನೆ.
ವೇಣುಗಿಲ್ಲ. ಅಯ್ಯೋ
ಕುಕ್ಕರ್ ಅನ್ನ.
ನಾನು ಎದ್ರುಕೊಂಡೆ.
ಅಯ್ಯೋ, ನೀರ್ ಸೋರ್ತೈತಮ್ಮ, ಮೋ ನೀರ್ ಸೋರ್ತೈತೆ. ಓಕೆ, ಇವಾಗ ಅರ್ಜುನ ಫಿಶ್ ಫ್ರೈ ಮಾಡ್ತಿದ್ದಾನ.
ಇದು ಏನಂದ್ರೆ ಮಂಗಳೂರಿಗೆ ನಾವ್ ಯಾಕೆ ಹೋಗ್ಬೇಕು ಫಿಶ್ ಫ್ರೈಗೆ ಕೊಬ್ಬರಿ ಎಣ್ಣೆ ಹಾಕೊಂಡು ತಿನ್ನಕ್ಕೆ? ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ನಾನೇ ನಮ್ಮ ಬೆಂಗಳೂರಲ್ಲೇ.
ಹೌದು, ಕೊಬ್ಬರಿ ಎಣ್ಣೆ ಹಾಕಿರೋದು ಇದಕ್ಕೆ.
ನನಗೆ ನನಗೆ ಫಿಶ್ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ರೆ ಸಕ್ಕತ್ ಇಷ್ಟ.
ಆಫ್ ಮಾಡು ಅಜ್ಜು.
ಫಿಶ್ ಫ್ರೈ ಕಡೆ ಅನ್ನ. ಇವಾಗ ನೋಡಿ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇಲ್ವಾ?
ಓಕೆ ಮಾಡು. ತಾಟಿ ನಿಂಗ
ಅದ್ರೊಳಗಡೆ ನೀರಿರುತ್ತೆ, ಅದು ಡ್ಯಾಮೇಜ್ ಆಗಿ ಬೀಳಬಾರ್ದು.
ತಾಟಿ ನಿಂಗ
ಸೊ ಈ ತಾಟಿನಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ವೇಣು.
ತಾಟಿ ನಿಂಗ ಚರಿ ನಿಂಗ ಚಡಿ ನಿಂಗ.
ಸೊ
ತಿನ್ನ ಬೇಗ, ಆಗ ತಿಂತೀಯಾ ಈಗ ತಿಂತೀಯಾ ಅಂತ ಕಾಯ್ತಾ ಇದ್ದೀನಿ.
ಇರೋ ಸಿಪ್ಪೆ ಬಿಡಿಸ್ಬಾರ್ದ, ನೀನ್ ಕಾಯಿ ಹಂಗೆ
ನಂಗೊಂಚೂರು ನಿಂಗೊಂಚೂರು.
ನಿಂಗೆ ಬೇಕಾದ್ರೆ ಬೇರೆ ಬಿಡಿಸ್ಕೊಡ್ತೀನಿ, ಇದು ಹಂಗೆ ಒಟ್ಟಿಗೆ ತಿನ್ಬಿಡ್ಬೇಕು.
ಚೆನ್ನಾಯ್ತಾ? ನಂಗೊಂದು ಬಿಡಿಸು. ಈಗ ನನಗೊಂದು ಚೆನ್ನಾಗಿರೋದು ಬಿಡಿಸು. ಆಮೇಲೆ ಎಳೆಯದು ಎಳೆಯಾಗಿರ್ಬೇಕು, ಎಳೆ ನಿಂಬೆಕಾಯಿ. ಚಿಕ್ಕದು.
ಅದು ಗಟ್ಟಿ ತಿಂತ.
ಓಕೆ, ಇವಾಗ ನಾನು ತಿಂತೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. ಇವತ್ತು ನಾವು ಎಲ್ಲರೂ ಯಾರ್ಯಾರಿದ್ದೀವಿ? ನಾನು, ವೇಣು, ಅನು, ಪ್ರಕಾಶಿ, ವರ್ಷಿ, ಗ್ಯಾಲಕ್ಸಿ ಮುಖಿ.
ಪ್ರಕಾಶಿ
ಸೊ ನಾವೆಲ್ಲ ಇವತ್ತು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡು
ನಿನ್ನೆ ಎಲ್ಲ ಆ್ಯಕ್ಚುಲಿ ಒಂದು ಎಷ್ಟು 3 ಅವರ್ ಪ್ರಾಕ್ಟೀಸ್ ಮಾಡಿದ್ದೀವಿ.
ಫುಲ್ ಪ್ರಾಕ್ಟೀಸ್. ಮತ್ತೇನಂದ್ರೆ ಸುಮ್ಮನೆ ರೀಲ್ಸ್ ಮಾಡ್ತೀವಿ ಅಂದ್ರೆ ಹೆಂಗಂದ್ರೆ ಹಂಗೆ ಮಾಡಬಾರ್ದು ಅಂತ. ಸೊ ಒಂದಷ್ಟು ಪ್ಲ್ಯಾನ್ಗಳು ಮಾಡ್ಕೊಂಡು ಬರ್ತಾ ಇದೀವಿ. ಏನು ಪ್ರಕಾಶಿ ಹೇಳ್ರಿ?
ಹೌದು,
ಸೊ ಅದಕ್ಕೆ ಈಗ ಇನ್ಮೇಲೆ ರೀಲ್ಸ್ ಬರ್ತಾ ಇರುತ್ತೆ. ಇನ್ನೂ ಯಾರೆಲ್ಲ ನಮ್ಮನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ನಂದು ಅರ್ಜುನ್ ಈಡಿಗ ಅಂತ ಇರುತ್ತೆ, ಇವಂದು ವೆಂಕಿ ಕ್ರಿಶ್ ಈಡಿಗ. ಅನು, ನಿಂದ ಹೇಳ್ಬಿಡು.
@ಮೂ ಅನುಷಾ.
ಸೊ ಗ್ಯಾಲಕ್ಸಿ ಮುಖ್ಯ, ನಿಂದು ಹೇಳ್ಬಿಡು.
ಗ್ಯಾಲಕ್ಸಿ ಮುಖಿ.
ಸೊ ಹೋಗಿ
ಫಸ್ಟು ಇದು ಏನದು, ಪ್ರೈವೇಟ್ ಅಕೌಂಟಿಂದ ಇದಕ್ ಬಾ.
ಅದು ಪಬ್ಲಿಕ್ ಮಾಡ್ಕೋ.
ಪಬ್ಲಿಕ್ ಮಾಡ್ಕೊ.
ಸೊ ಓಕೆ, ಈಗ ಹೋಗ್ಬಿಟ್ಟು ಅಲ್ಲಿ ನಿಮಗೆ ಸಿಗ್ತೀವಿ ಮಾಡ್ಬೇಕಾರೆ ಶೂಟ್ಸ್. ಇವತ್ತು ಒಳ್ಳೆ ಮಜವಾಗಿರುತ್ತೆ ವ್ಲಾಗು ನೋಡಿ. ಓಕೆ, ಟೀಚರ್ ಏನೋ ಬೈತಾವಳೆ ಪಾಪ ಈ ಸ್ಟೂಡೆಂಟ್ಗೆ. ಓಕೆ, ಇವಾಗ ಎಲ್ಲ ಬಂದಿದ್ದೀವಿ ರೀಲ್ಸ್ ಮಾಡೋದಕ್ಕೆ ಅಂತ. ಬಟ್ ವೇಣು ಪ್ರಕಾಶಿ ಇಬ್ರು ಎಗ್ ಪಫ್ಸ್ ತರಕ್ ಹೋಗಿದ್ದಾರೆ. ಯಾರು ಏನು ತಿಂದಿಲ್ಲ ಬೆಳಗಿಂದ, ಅದಕ್ಕೋಸ್ಕರ. ಸೊ ನಾವು 11:30ಗೆ ಅಲ್ಲ ನಾನು ಬಿಟ್ಟಿದ್ದು. ಲೊಕೇಶನ್ಸ್ ಹುಡುಕಿ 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 ಈಗ ಟೈಮ್ ಎಷ್ಟು? ಒಂದು ಒಂದು. ಸೊ ನೋಡೋಣ, ಅವ್ರು ಬಂದ ತಕ್ಷಣ ತಿನ್ಬಿಟ್ಟು ಸ್ಟಾರ್ಟ್ ಮಾಡ್ತೀವಿ. ಹತ್ರ ಬನ್ರಿ.
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ನೋಡಿ ಎಷ್ಟು ಕಷ್ಟಪಡ್ತಾ ಇದೀವಿ.
ಸೆಕೆಂಡ್ ಹಾಕ್ತೀಯಾ?
ಒಂದು ನಿಮಿಷ ಇರು ಮತ್ತೆ. ತುಂಬ ಲಾಂಗ್ ಆಯ್ತು. ಕಟ್ ಮಾಡಿ. ಇವಾಗ ಅಲ್ಲಿನ ರೀಲ್ಸ್ ಫುಲ್ ಫಿನಿಶ್ ಆಯಿತು, ಫುಲ್ ಫಿನಿಶ್ ಆಯಿತು. ಇವಾಗ ಇಲ್ಲೊಂದು ಸಾಂಗ್ ಶೂಟ್ ಇದೆ. ಸೊ ಅದಕ್ಕೆ ಎಲ್ಲರೂ ಬರ್ತಿದ್ದಾರೆ. ಢಮಾರ್.
ಅಯ್ಯಪ್ಪ.
ಸೊ ನಿಮ್ಗೆ ಇವಾಗ ರೀಲ್ಸ್ ಎಲ್ಲ ಮಾಡಿ ಎಷ್ಟು ಖುಷಿ ಆಯ್ತು?
ಚೂರು ಖುಷಿ ಆಗ್ಲಿಲ್ಲ.
ತುಂಬಾ ಖುಷಿ ಆಯ್ತು, ತುಂಬಾ ಟಯರ್ಡ್ ಆಯ್ತು,
ನನಗಂತೂ ಹೆವಿ ಕೋಪ ಬಂತು ಇವ್ರ ಮೇಲೆಲ್ಲ.
ತುಂಬಾ ಟೇಕ್ ಆಯ್ತು.
ವೇಣು ಒಂದೇ ರೀಲ್ಸ್ ಮಾಡಿ ಸುಮ್ಮನೆ ಅವನು ಇನ್ನೂ ಅವಂದು ಐತೆ ಬ್ಯಾಲೆನ್ಸು. ಅಷ್ಟರೊಳಗೆ ಇವಾಗ ನಂದೊಂದು ಐತೆ, ಮುಗಿಸ್ಕೊಂಡ್ಬಿಡ್ತೀನಿ. ಓ ಶಿಷ್ಯಪ್ಪಣ್ಣ ಬಾಯ್ಲಿ
ಬಂದ್ಬಿಟ್ಲೆ ದೇಕೋರ ದೇಕೋರಾಗ ಮಾತಾಡ್ಬೇಕು, ಎರಡು ಆಗುತ್ತೆ.
ಓಡಾಯ್ತು.
ಓಡೈತೆ ಎದುರ್ಕೊಂಡು ಯಾಕೆ ಹೊರಡ್ಕೊಳ್ಳಿ.
ಈಗ ಎಲ್ಲಾರ್ದು ರೆಸ್ಟ್ ಮುಗೀತು. ಎದ್ ಬಾ, ಈಗ ಮಾಡ್ಬೇಕು
ಗೊಡಂಗ್ಳು ಮೂಟೆ ಕೂತೈತೆ,
ಕೊಳಂ ಮೂಟೆ.
ಇದೊಂದು ಪಿದಕ್ ಮೂಟೆ ಕೂತೈತೆ.
ಓಕೆ, ಇವಾಗ ಮತ್ತೆ ಸ್ಟಾರ್ಟ್.
ಓಕೆ, ಈಗ ಎಲ್ಲ ಹೊರಟಿದೀವಿ. ರೀಲ್ಸ್ ಎಲ್ಲ ಮುಗೀತು, ಸುಸ್ತಾಗಿ ಅರ್ಧ ಜೀವ ಆಗ್ಬಿಟ್ಟಿದೀವಿ,
ಸುಸ್ತಾಗಿ ಹೋಗ್ಬೇಕಾದ್ರೆ ಒಳ್ಳೆ ಎನರ್ಜೆಟಿಕ್ ಇಂದ ಹೋದ್ವಿ. ಇವಾಗ ಹೋಗ್ಬೇಕಾದ್ರೆ ಈಗ ಎಲ್ಲಾರು ಗ್ಲೂಕೋಸ್.
ಸೋತು ಸುಂಡಾಗಿ ಹೋಗ್ತಿದೀವಿ. ಎಲ್ಲಾರ ಮುಖಗಳು ನೋಡಿ ಹೆಂಗಾಗಿದಾವೆ.
ಮೊದ್ಲು ನಮ್ಮ ಟೀಮಲ್ಲಿ ಬಿದ್ದೋಗಿದ್ದು ಬಂದು ಮಧ್ಯ ಕೂತಿದ್ದಾಳಲ್ಲ ಅವಳೆ.
ಅವಳ ಸೆಕೆಂಡ್ ಬಿದ್ದೋಗಿದ್ದು ಬಂದ್ಬಿಟ್ಟು ಗ್ಯಾಲಕ್ಸಿ ಮುಖಿ, ಥರ್ಡ್ ಬಿದ್ದೋಗಿದ್ದು ವೇಣು,
ಏ ನಾನ್ ಬಿದ್ದೋಗಿಲ್ಲಪ್ಪ,
ಫೋರ್ತ್ ಬಿದ್ದೋಗಿದ್ದು ವರ್ಷ, ಫಿಫ್ತ್ ಪ್ರಕಾಶ. ನಾನು ಇನ್ನೂ ಬಿದ್ದಿಲ್ಲ, ಆಕ್ಟಿವ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ.
ವಿಡಿಯೋ ಮಾಡಿಸೋದಾಗ
ಅದೇ ಆಕ್ಟಿವ್, ಅದೇ ವಿಡಿಯೋ ಒಟ್ಟಿನಲ್ಲಿ
ಆಕ್ಚುಲ್ ಆಗಿ ಫಸ್ಟ್ ಬಿದ್ದೋಗಿದ್ದೆ ಇವನು
ಯಾರ ನಿಜ ಅಲ್ರ ಅನು.
ಅರ್ಜುನ್.
ಅನುನೇ ಅಲ್ಲೋಗಿ ಫಸ್ಟ್ ಕೂತ್ಕೊಂಡಿದ್ದು.
ಅದೇ ಎ ಇಂದ ಸ್ಟಾರ್ಟ್ ಆಗೈತೆ ಒಟ್ಟಿನಲ್ಲಿ. ಏನಂದ್ರೆ ಅನು ಅಂತ ಹೇಳಕ್ಕೋಗಿ ಅರ್ಜುನ್ ಅಂತವಳು ಅಷ್ಟೇ ಅವಳು. ಅದೇ ಇನ್ನೂ ಎದ್ದಿಲ್ಲ ಅವಳು ಇನ್ನ. ಇದರಲ್ಲೇ ಅನು ಅನು ನಿನ್ನ ಹೆಸರು ಕೇಳ್ತಿಲ್ಲ, ನನ್ನ ಹೆಸರು ಕೇಳ್ತಿಲ್ಲ, ನೀನ್ ನಿನ್ ಸುಸ್ತಾಗಿ ಬಿದ್ದದಲ್ಲ ಅದನ್ನ ಹೇಳ್ತೀನಿ. ನಿನ್ನ ಹೆಸರೇನು?
ಅನುಷಾ.
ಹಾ ನೋಡಿ, ಫಸ್ಟ್ ಬಿದ್ದಿದ್ದೆ ಅನು. ಸೊ ಓಕೆ, ಈಗ ಹೋಗ್ಬಿಟ್ಟು ಸಿಗ್ತೀವಿ. ಓಕೆ, ಇವತ್ತು ಶೂಟ್ ಮಾಡಿದ ವೀಡಿಯೋಸ್ ಎಲ್ಲ ನಾಳೆ ಬರುತ್ತೆ. ಇವತ್ತು ಬರುತ್ತೆ, ಅಪ್ಲೋಡ್ ಆಗಿರುತ್ತೆ ಆಲ್ರೆಡಿ ಈ ವಿಡಿಯೋ.
ಸೊ ಇನ್ನೊಂದೇನಂದ್ರೆ ತುಂಬ ಬೇಜಾರಾಗಿದ್ದು, ಇಷ್ಟು ಕಷ್ಟಪಟ್ಟು ಮಾಡಿದ್ವಿ ಇನ್ಸ್ಟಾಗ್ರಾಮಲ್ಲಿ ಅದು ಅಪ್ಲೋಡ್,
ಸೊ ಇವತ್ತು ಒಂದು ವಿಡಿಯೋ ಕಾಪಿರೈಟಿಂದ ಡಿಲೀಟ್ ಮಾಡಿಬಿಟ್ರು. ಸೊ ಅದು ಅಂದರೆ ಇವತ್ತು ನಿನ್ನೆ ಹಾಕಿದ್ವಲ್ಲ, ಅದು ನಾನೇ ನಾನೇ ರಾಜಾದಿರಾಜ ಅಂತ ಸಾಂಗು, ಸೊ ಯೂಟ್ಯೂಬಲ್ಲಿ ಹಾಕಿದ್ವಿ.
ಅದು ಯೂಟ್ಯೂಬಲ್ಲಿ ಹಾಕಿದ್ವಿ,
ಸೊ ಅದೇ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ವಿ. ಸೊ ಅದೇನೋ ಕಾಪಿರೈಟ್ ಕಂಟೆಂಟ್ ಅಂದ್ಬಿಟ್ಟು ಡಿಲೀಟ್ ಮಾಡಿಬಿಟ್ರು.
ಡಿಲೀಟ್ ಮಾಡಾಕ್ಬಿಟ್ರು. ಹೆವಿ ಬೇಜಾರಾಯಿತು. ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ವಿ ವಿಡಿಯೋ ಅದು.
ಸೊ ಏನು ಮಾಡೋಕ್ಕಾಗಲ್ಲ, ಕೆಲವು ಕಷ್ಟಪಟ್ಟಾಗ ಹಂಗೆ.
ಫಲ ಸಿಗಲ್ಲ.
ಸೊ ಕಷ್ಟಪಟ್ಟಿದ್ದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಕೆಲವೊಂದು ಮಾಣಿಕ್ಯಗಳು ಬೆಳೆಯೋದಕ್ಕೆ.
ಸೊ ಏನಂದರೆ ಫುಲ್ಲು ಬೆಳಗ್ಗೆಯಿಂದ ಶೂಟ್ ಸ್ಟಾರ್ಟ್ ಮಾಡಿದ್ದು ಸಾಯಂಕಾಲ 6 ಗಂಟೆವರೆಗೂ ಆಗೋಯ್ತು.
ಬೆಳಿಗ್ಗೆ 11 ಗಂಟೆಗೆ ಹೋಗಿದ್ದು, ಅಂದರೆ ಒಂದು ವಾರದ್ದು ಫುಲ್ ಮಾಡಿದ್ವಿ ನಾವು ರೀಲ್ಸು.
ಸೊ ಊಟನೂ ಮಾಡಿಲ್ಲ ಇವತ್ತೆಲ್ಲ.
ಹೌದು, ಬರೀ ಒಂದು ಎಗ್ ಪಫ್ಸ್ ಅಷ್ಟೇ ತಿಂದಿದ್ದು ನಾವು, ಅದು ಬಿಟ್ಟರೆ ಇನ್ನೇನು ತಿಂದಿಲ್ಲ.
ನೈಟು ಬಂದು ಊಟ ಮಾಡಿದ್ದು. ಸೊ ಫುಲ್ಲು ಒಂದೇ ಸೈಡು ನನಗೆ ತಲೆನೋವು ಅಂದರೆ ಅದಕ್ಕೆ ಊಟ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕೆ ತುಂಬ ಅಂದರೆ ತುಂಬ ತಲೆನೋವು. ಈ ಥರ ತಲೆನೋವು ನನ್ನ ಲೈಫಲ್ಲೇ ನನಗೆ ಬಂದಿರಲಿಲ್ಲ.
ಹೌದಾ?
ಅಯ್ಯಪ್ಪ, ಒಂದೇ ಸೈಡು ಹಿಂಗೆ ಇದು. ಸೊ ಮಲಗ್ಬಿಟ್ಟಿದ್ದೆ. ಈಗ ಗುಡ್ ನೈಟ್ ತಗೋಣ ಅಂದ್ಬಿಟ್ಟು ವೇಣು ಬಂದ. ಸೊ ಬ್ಲಾಗ್ ಬೇರೆ ಎಡಿಟ್ ಮಾಡಬೇಕು. 1, 1:30 ಆಗಿದೆ ಟೈಮು. ವೇಣು ಎಡಿಟ್ ಮಾಡ್ತಾನೆ ಇವತ್ತು. ನಾನು ಅಪ್ಪ ತಲೆನೋವು ಮತ್ತು ಕಣ್ಣು ಬೇರೆ ಮತ್ತೆ ಅಲರ್ಜಿ ಸ್ಟಾರ್ಟ್ ಆಗಿದೆ.
ಮಲ್ಕೊಂತ ನಾನು
ಅದಕ್ಕೆ
ಡ್ರಾಪ್ಸ್ ತಂದು ಇಟ್ಕೊಂಡಿದ್ದಾನೆ, ಇವಾಗ ಹಾಕೋಬೇಕು.
3 ಡ್ರಾಪ್ಸ್ ಈಗ ಹಾಕೊಂಡು ಮಲಗಬೇಕು.
ಓಕೆ, ಇವಾಗ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ಸೊ
ದಯವಿಟ್ಟು ನಮ್ಮ ವಿಡಿಯೋನ ನೋಡಿ, ತುಂಬ ಚೆನ್ನಾಗಿ ಬರ್ತಿದೆ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ, ಮತ್ತು ನಮಗೂ ಮುಂದೆ ಒಂದು ಒಳ್ಳೊಳ್ಳೆ ಕಂಟೆಂಟ್ ಮಾಡೋದಕ್ಕೆ ಮೋಟಿವೇಟ್ ಸಿಗುತ್ತೆ.
ಮೋಟಿವೇಟ್ ಸಿಗುತ್ತೆ.
ಪ್ಲೀಸ್ ಅಲ್ಲ ನಿಮ್ಮ
ಏನಂದರೆ ನೀವು ವಿಡಿಯೋ ನೋಡಿದ್ರೆ ನಮಗೆ ಮೋಟಿವೇಟ್ ಆಗುತ್ತೆ. ಸುಮ್ಮನೆ ನಾವು ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗೋದಕ್ಕೆ ಏನು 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 ಪ್ರಯೋಜನ, ಏನು ಯೂಸ್ ಆಗುತ್ತೆ? ಸೊ ಅದಕ್ಕೋಸ್ಕರ ನೀವು ನೋಡಿದ್ರೆ ನೀವು ಹೇಳ್ಬೋದು, ಅಂದರೆ ಕಂಟೆಂಟ್ ಇಂಪ್ರೂವ್ ಮಾಡಿ, ಸೊ ನೋಡ್ತೀವಿ ಅಂತ. ಬಟ್ ಕಂಟೆಂಟ್ ಇಂಪ್ರೂವ್ ಆಗಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ಬೇಕು. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಇಂಪ್ರೂವ್ ಆಗುತ್ತೆ. ಸೊ ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ಸಿಗೋವರೆಗೂ bye bye, take care, love you all.
bye bye, take care, love you all.